ಅದು ಮುಸ್ಲಿಂ ಸಮುದಾಯದ ಪ್ರಾತಿನಿಧಿಕ ಸಂಸ್ಥೆ. ಅದೇ ಸಂಸ್ಥೆಯ ಗದ್ದುಗೆಗಾಗಿ ಎಲೆಕ್ಷನ್ ನಡೀತಿದೆ. ನಾಮಪತ್ರ ಸಲ್ಲಿಕೆಗೆ ಇಂದು ಕೊನೆ ದಿನವಾಗಿತ್ತು. ಹೇಗೆ ನಾಮಪತ್ರ ಸಲ್ಲಿಕೆಗೆ ಬಂದವರು ಪ್ರತಿಭಟನೆ ಎದುರಿಸಬೇಕಾಯಿತು. ಸಣ್ಣದಾಗಿ ಆರಂಭವಾಗಿದ್ದ ಪ್ರತಿಭಟನೆ ಕೈ ಕೈ ಮಿಲಾಯಿಸೋ ಹಂತಕ್ಕೆ ಹೋಗಿತ್ತು. ಬಿಗ್ ಹೈ ಡ್ರಾಮವೇ ಸೃಷ್ಟಿಯಾಯಿತು.
ನಾಯಕರನ್ನ ಅಡ್ಡಗಟ್ಟಿ ಆಕ್ರೋಶ, ನಡು ರಸ್ತೆಯಲ್ಲೇ ಮುಖಂಡರನ್ನ ನಿಲ್ಲಿಸಿ ಕಿಚ್ಚು. ಮಹಿಳೆಯರು ರೊಚ್ಚಿಗೆದ್ದು ನಿಂತಿದ್ರೆ ನಾಮಪತ್ರ ಸಲ್ಲಿಕೆಗೆ ಬಂದವರು ತಬ್ಬಿಬ್ಬಾಗಿದ್ರು. ಪರಿಸ್ಥಿತಿ ಕೈ ಮೀರೋ ಮುನ್ನ ಅಲರ್ಟ್ ಆದ ಪೊಲೀಸರು ಎಲ್ಲರನ್ನೂ ಶಾಂತಗೊಳಿಸಿದ್ರು. Hubballi ಯಲ್ಲಿ ಕಾಣಿಸಿದ ಸೀನಿದು. ಅಂಜುಮನ್ ಇಸ್ಲಾಂ ಸಂಸ್ಥೆ ಚುನಾವಣೆ ಗದ್ದಲ, ಹಳೆ ಕೇಸ್ ಪ್ರತಿಧ್ವನಿ, ಬಂಧಿತರ ಬಿಡುಗಡೆ ಕಿಚ್ಚು. ಅಂಜುಮನ್ ಇಸ್ಲಾಂ ಸಂಸ್ಥೆ Hubballi ಯಲ್ಲಿ ನೆಲೆಸಿರೋ ಲಕ್ಷ ಲಕ್ಷ ಮುಸ್ಲಿಂ ಸಮುದಾಯದವರ ಪ್ರಾತಿನಿಧಿಕ ಸಂಸ್ಥೆ. ಇದೇ ಸಂಸ್ಥೆಗೆ ಫೆಬ್ರವರಿ ಹದಿನೆಂಟರಂದು ಎಲೆಕ್ಷನ್ ನಡೆಯಲಿದ್ದು, ನಾಮಪತ್ರ ಸಲ್ಲಿಕೆಗೆ ಇಂದು ಕೊನೆ ದಿನವಾಗಿತ್ತು. ಹೀಗಾಗಿ ನೂರಾರು ಸಂಖ್ಯೆಯ ಮುಖಂಡರು ನಾಮಪತ್ರ ಸಲ್ಲಿಸಲು ನೆಹರು ಕಾಲೇಜ್ ಬಳಿ ಬಂದಿದ್ರು. ಆಗ್ಲೇ ನೋಡಿ ಅಲ್ಲಿಗೆ ಮಹಿಳೆಯರ ದಂಡು ಎಂಟ್ರಿ ಕೊಟ್ಟಿತ್ತು. ಮೊದಲು ನಮ್ಮ ಸಮಸ್ಯೆ ಬಗೆಹರಿಸಿ ಬಳಿಕ ಚುನಾವಣೆ ನಡೆಸಿ ಅಂತ ಗದ್ದಲ ಆರಂಭಿಸಿದ್ರು. ಈ ವೇಳೆ ತಳ್ಳಾಟ ನೂಕಾಟವೂ ಆಯ್ತು. ಕೈ ಕೈ ಮಿಲಾಯಿಸೋ ಹಂತಕ್ಕೂ ಹೋಗಿತ್ತು. ಅಷ್ಟಕ್ಕೂ ಮಹಿಳೆಯರ ಸಮಸ್ಯೆ ಏನು, ಗದ್ದಲಕ್ಕೆ ಕಾರಣ ಏನು ಅಂತ ಕೆದಕಿದ್ರೆ ಎರಡು ವರ್ಷದ ಹಿಂದಿನ ಗಲಭೆ ಕೇಸ್ ರಿವೀಲ್ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಗಲಾಟೆ, ನೂರೈವತ್ತೆರಡು ಜನ ಅರೆಸ್ಟ್. ಎರಡ್ ಸಾವಿರದ ಇಪ್ಪತ್ತೆರಡರ ಏಪ್ರಿಲ್ ಹದಿನಾರರಂದು Hubballi ಯಲ್ಲಿ ದೊಡ್ಡ ಗಲಾಟೆ ಆಗಿತ್ತು. ಒಂದೇ ಒಂದು ವಾಟ್ಸಪ್ ಸ್ಟೇಟಸ್ನಿಂದಾಗಿ Hubballi ಧಗಧಗಿಸಿತ್ತು. ಪೊಲೀಸ್ ಠಾಣೆ, ಪೊಲೀಸ್ ವಾಹನದ ಮೇಲೆ ಕಲ್ಲು ತೂರಾಟ ಆಗಿತ್ತು. ಪೊಲೀಸರು ಕೂಡ ಗಾಯಗೊಂಡಿದ್ರು. ಆ ಗಲಭೆ ಸಂಬಂಧ ನೂರೈವತ್ತೆರಡು ಆರೋಪಿಗಳು ಅರೆಸ್ಟ್ ಆಗಿದ್ದು, ನಲವತ್ನಾಲ್ಕು ಜನರಿಗೆ ಮಾತ್ರ ಜಾಮೀನು ಸಿಕ್ಕಿದೆ. ನೂರ ಎಂಟು ಜನ ಇನ್ನೂ ಜೈಲಲ್ಲೇ ಇದ್ದಾರೆ. ಹೀಗಾಗಿ ಅವರನ್ನ ಬಿಡಿಸ್ಕೊಂಡ್ ಬನ್ನಿ, ಆ ಬಳಿಕ ಸಂಸ್ಥೆಯ ಚುನಾವಣೆ ನಡೆಸಿ ಅಂತ ಸಂಬಂಧಿಕರು ಪಟ್ಟು ಹಿಡಿದಿದ್ರು. ನಾಯಕರನ್ನ ತರಾಟೆಗೆ ತೆಗೆದುಕೊಂಡಿದ್ರು. ಕೆಲ ಮಹಿಳೆಯರು ಮಕ್ಕಳ ಸ್ಥಿತಿ ನೆನೆದು ಕಣ್ಣೀರು ಹಾಕಿದ್ರು.
ನೀ ಜಮಾತಿ ಮಂದಿ ಹೌದಿಲ್ಲ, ಒಂದು ತಾಯಿ ತಂದೆ ಸಮಾನ ರೀ, ಹೌದಿಲ್ಲ? ನೀವು ದೊಡ್ಡೋರು, ನಮ್ಮ ಮಕ್ಕಳಿಗೆ ಬಿಡಿಸ್ರಿ, ಮತ್ತೆ ಏನಿಲ್ಲ ನಮಗೆ. ನಿಮಗೆ ಆಸ್ತಿ ಕೇಳಂಗಿಲ್ಲ, ನಿಮ್ಮ ಬಂಗಾರ ಕೇಳಂಗಿಲ್ಲ ನಾವು.
ಅಂಜುಮನ್ ಸಂಸ್ಥೆಯ ಅಧ್ಯಕ್ಷ, ಉಪಾಧ್ಯಕ್ಷ ಸೇರಿದಂತೆ ಐವತ್ತೆರಡು ಸ್ಥಾನಗಳಿಗೆ ಚುನಾವಣೆ ನಡೆಯಲಿದ್ದು ಹನ್ನೊಂದು ಸಾವಿರ ಮತದಾರರಿದ್ದಾರೆ. ಹೀಗಾಗಿ ಸಂಸ್ಥೆ ಚುಕ್ಕಾಣಿ ಹಿಡಿಯೋದು ಪ್ರತಿಷ್ಠೆ ಪ್ರಶ್ನೆಯಾಗಿದೆ. ಇದೇ ಸರಿಯಾದ ಸಮಯ ಅಂದುಕೊಂಡೇ ಬಂಧಿತರ ಸಂಬಂಧಿಕರು ಗಲಾಟೆ ಮಾಡಿ ಮನವಿ ಸಲ್ಲಿಸಿದ್ದಾರೆ. ಹೋರಾಟ ಹೆಚ್ಚಾಗ್ತಿದ್ದಂತೆ ಆಕಾಂಕ್ಷಿ ಸಂಬಂಧಿಕರ ಮನವೊಲಿಸಿದ್ದು ಬಿಡುಗಡೆಗೆ ಪ್ರಯತ್ನಿಸುವುದಾಗಿ ವಾಗ್ದಾನ ಮಾಡಿದ್ದಾರೆ.
ಸೊ ಅವ್ರ ಸಂಕಟದಲ್ಲಿ ನಾವು ಬರೋಬರ್ ಅದೀವಿ, ಅವ್ರಿಗೆ ಧೈರ್ಯ ಕೊಡ್ತೀವಿ, ಹಿಂಗೆ ಮಾಡಬೇಡ್ರಿ, ಆದಷ್ಟು ಗೌರ್ಮೆಂಟ್ಗೆ ಆಗಲಿ ಕೋರ್ಟ್ಗೆ ಆಗಲಿ ಪ್ರಯತ್ನ ನಿಮ್ಮ ಬಿಡಿಸುವ ಸಲುವಾಗಿ ಪ್ರಯತ್ನ ಮಾಡ್ತೀವಿ ನಾವು.
ಅಂಜುಮನ್ ಸಂಸ್ಥೆ ಚುಕ್ಕಾಣಿ ಹಿಡಿಯಲು ಮುಸ್ಲಿಂ ಮುಖಂಡರು ಹವಣಿಸ್ತಾ ಇದ್ರೆ, ಎರಡು ವರ್ಷದಿಂದ ತಮ್ಮ ಮಕ್ಕಳು ಜೈಲಿನಲ್ಲಿರೋದನ್ನ ನೋಡಿ ಕಂಗಾಲಾಗಿರೋ ಪೋಷಕರು ಚುನಾವಣೆ ಬೇಡ ಅಂತಿದ್ದಾರೆ. Shivakumar Patar, T V nine, Hubballi.